ಲವ್ಲಿ ಸ್ಟಾರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಲವ್ಲಿ ಸ್ಟಾರ್ ಅಷ್ಟೇ ಅಲ್ಲ, lovely heart, lovely friend, lovely man, lovely family man. ಎಷ್ಟೆಲ್ಲ ಪ್ರಪಂಚದ ಲವ್ಲಿಗಳು ಇದ್ದಾವೆ ಅದೆಲ್ಲ ಈ ಹೃದಯದಲ್ಲಿದೆ. ಅದು ಇವತ್ತು ಬೆಳಿಗ್ಗೆ ನನಗೆ ಒಂದು ಸರ್ಪ್ರೈಸ್ ಕೊಟ್ಟ ನನ್ನ ಗೆಳೆಯ. ಹುಟ್ಟು ಹಬ್ಬ ಇದ್ರೂ ಸಹ ನನ್ನ ಸಿನಿಮಾ ಬಿಡುಗಡೆಗೆ ಒಂದು ಸರ್ಪ್ರೈಸ್ ವಿಡಿಯೋ ಮಾಡಿ ಬೈಟ್ ಮಾಡಿಕೊಟ್ಟ. ಸೊ ಹಂಗಾಗಿ ನಾವು ಇಲ್ಲಿ ಥಿಯೇಟರ್ ವಿಸಿಟಿಗೆ ಬಂದಿದ್ವಿ. ಅಚಾನಕ್ ಗೊತ್ತಾಯಿತು ಇಲ್ಲಿ ಪ್ರೇಮ್ ಇದ್ದಾನೆ ಅಂತ. ಅವ್ನು ಕೊಟ್ಟಿದ್ದ ಸರ್ಪ್ರೈಸಿಗೆ ನಾವು ಒಂದು ಸರ್ಪ್ರೈಸ್ ಕೊಡೋಣ ಅಂತ ಬಂದ್ವಿ ಇಲ್ಲಿ. ಇವನ ಹುಟ್ಟುಹಬ್ಬದ ದಿನ ನನ್ನ ಸಿನಿಮಾ ಸಕ್ಸಸ್ಫುಲ್ ಆಗಿದೆ ಅಂದರೆ ಇವನ ಹುಟ್ಟುಹಬ್ಬ ಅಷ್ಟು ಶ್ರೇಷ್ಠವಾಗಿರುತ್ತೆ, ಅಷ್ಟು ಶುಭ ದಿನ. ಇವನ ಹೃದಯ ಅಷ್ಟು ಪ್ಯೂರ್ ಆಗಿ ಲವ್ಲಿ ಆಗಿರೋದ್ರಿಂದ ಮೋಸ್ಟ್ಲಿ ಅಷ್ಟೊಂದು ಒಳ್ಳೆ ವಾತಾವರಣ, ಒಳ್ಳೆ ವೈಬ್ಸ್ ನಿರ್ಮಾಣ ಆಗಿದೆ. ಇವತ್ತು ಈ ಸಿನಿಮಾದ ಟೈಟಲ್ ಲಾಂಚ್ ಆಗ್ತಾ ಇದೆ ಇವನ ಹುಟ್ಟುಹಬ್ಬದ ದಿನ. ಇವನಿಗೆ ಒಳ್ಳೆ ಗೆಲುವು ಸಿಗಲಿ, ದೊಡ್ಡ ಗೆಲುವು ಸಿಗಲಿ. ಯಾಕಂದ್ರೆ ಅದ್ಭುತವಾದಂಥ ನಟ, ಹ್ಯಾಂಡ್ಸಮ್ ಹೀರೋ, ನಮ್ಗಿಂತ ದೊಡ್ಡವನ ಅಣ್ಣ ಇವನು ನಮಗೆ.
ಆ ವಿಷಯ ಮಾತ್ರ ಹೇಳ್ಬೇಡ.
ನಮ್ಮ ಅಣ್ಣ ಇವನು, ನಮ್ಮಣ್ಣ ಒಂದು 5-6 ವರ್ಷ ದೊಡ್ಡವನು ನನ್ಕಿಂತ.
ಅದೆಲ್ಲ ಹೇಳಂಗಿಲ್ಲ.
ಇಲ್ಲಿ ಮೀಡಿಯಾದವರು ಇದಾರೆ ಸರ್. ಫಸ್ಟ್ ಯಾರ ಸಿನಿಮಾ ಸರ್ ಬಂದಿದ್ದು? ನನ್ನ ಸಿನಿಮಾನ, ಅಜಯ್ ಸಿನಿಮಾನ ಸರ್?
ಫಸ್ಟ್ ಪ್ರಪಂಚಕ್ಕೆ ಯಾರು ಬಂದಿದ್ದು ಸರ್? ನಾನಾ ಪ್ರೇಮ ಸರ್?
ಯಾರು ಸರ್ ಸೀನಿಯರ್ ಹೇಳಿ ಸರ್? ಮೊದಲನೇ ಸಿನಿಮಾ ಇವಂದ ನಂದ?
ಯಾರು ಸೀನಿಯರ್ ಹೇಳಿ ಸರ್? ಅದೇ ಒಬ್ರಿಗೊಬ್ರು ಅಲ್ಲ, ಒಬ್ರಿಗೊಬ್ರು ಪ್ರಾಣ ಕೊಡುವಂತ ಸ್ನೇಹಿತರು ನಮ್ಮ ಚಿತ್ರರಂಗದಲ್ಲಿದ್ದಾರೆ.
ಸರ್, ಅದಕ್ಕೆ ಮೊದಲು ಇವಂದು ಸರ್.
ಅದಕ್ಕೆ ಸಾಕ್ಷಿ ಪ್ರೇಮು, ನಮ್ಮ ರಾಕಿಂಗ್ ಸ್ಟಾರ್ ಯಶ್, ರವಿ ಸರ್ ಎಲ್ಲರೂ ಸೇರಿ ಒಟ್ಟಿಗೆ ನಿಂತಿರೋದು ಇದು ಒಂದು ದೊಡ್ಡ ಸಾಕ್ಷಿ. ಇಂಡಸ್ಟ್ರಿನಲ್ಲಿ ಯೂನಿಟಿ ಇಲ್ಲ ಅಂತ ಹೇಳ್ತಾರೆ. ಎಲ್ಲರೂ ಪ್ರತಿಯೊಬ್ಬರಿಗೂ ನಾವು ನಿಲ್ತೀವಿ. ಶ್ರಮ ಹಾಕುವಂಥ ಮನಸ್ಸುಗಳು ಬೇಕು, ಒಳ್ಳೆ ಸಿನಿಮಾ ಬಗ್ಗೆ ಯಾವಾಗಲೂ ದುಡಿಯುವಂಥ ಒಂದು ವ್ಯಕ್ತಿತ್ವ ಬೇಕು. ಅದು ಪ್ರೇಮಲ್ಲೂ ಇದೆ, ನಮ್ಮಲ್ಲಿದೆ. ಹಾಗಾಗಿನೇ ಒಬ್ರಿಗೊಬ್ರು ನಾವು ನಿಲ್ಲೋದು. ಸ್ನೇಹ ಆಫ್ಕೋರ್ಸ್ ಇದೆ, ಬಟ್ ಎಲ್ಲರೂ ಒಬ್ರನ್ನೊಬ್ರನ್ನ ಗೌರವಿಸೋದು ಯಾಕೆ ಅಂತಂದ್ರೆ ನಾವೆಲ್ಲರೂ ಸಿನಿಮಾನ ಪ್ರೀತಿಸ್ತೀವಿ. ಸೊ ಪ್ರೇಮಿ ಒಳ್ಳೇದಾಗ್ಲಿ, ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆಮೇಲೆ ನನ್ನ ಸಹೋದರಿ ಸಮಾದಂಥ ಜ್ಯೋತಿ ಅವರಿಗೆ ತುಂಬ ಧನ್ಯವಾದಗಳು. ಪಾಪ ಅವ್ರು ಎಲ್ಲದಕ್ಕೂ ಶುಭಾಶಯಕ್ಕೆ ಹಾಕ್ತಾ ಇರ್ತಾರೆ, ಎಲ್ಲದಕ್ಕೂ ವಿಶ್ ಆಗ್ತಾ ಇರ್ತಾರೆ. ನಾನು ರಿಪ್ಲೈ ಮಾಡೋಕ್ಕಾಗಿರಲ್ಲ. Thank you so much. And ಪುಟಾಣಿ ಅಮೃತ, ತುಂಬ ಮುದ್ದಾಗಿದೆಯಾ ನೀನು. ಫೀಮೇಲ್ ಸೂಪರ್ ಸ್ಟಾರ್ಸಲ್ಲಿ 100% ಲೀಡಿಂಗಲ್ಲಿ ಒಂದು ದೊಡ್ಡ ಹೆಸರು ಮಾಡಲಿ ಅಂತ ನಾನು ಭಗವಂತಲ್ಲಿ ಕೇಳ್ಕೊಳ್ತೀನಿ. ಏಕಾಂತ್, ನಿನಗೂ ಒಳ್ಳೇದಾಗಲಿ ಕಂದ. ಎಲ್ಲಿದೆಯಮ್ಮ? ಸೂಪರ್ ಸ್ಟಾರ್ ಆಗಿ ನೀನು ಕೂಡ ನಿಮ್ಮ ಅಪ್ಪನಂತೆ ಎಷ್ಟೇ ವಯಸ್ಸಾದರೂ ಹೀಗೆ ಕಾಣೋ ಥರ ದೇವರಿಗೆ ಚಾರ್ಮ್ ಕೊಟ್ಟಿರ್ಲಿ ಅಂತ ಆಶಿಸ್ತೀನಿ. ಎಸ್ ಗೆಳೆಯ, thank you so much. Happy birthday once again.
Thank you.
Jadesh, ನೀನು ಕೂಡ all the best, good luck, ಒಳ್ಳೇದು ಮಾಡಲಿ.
ಎರಡು ಕಾರಣಕ್ಕೆ ಇವತ್ತು ಬಹಳಷ್ಟು ಖುಷಿಯಾದಂಥ ವಿಚಾರ. ಒಂದು ನನ್ನ ಬರ್ಡೇ ಅನ್ನೋದು. ಅದು ಬಿಟ್ಟು ಇವತ್ತು ಬರ್ಬೇಕಾದ್ರೆ ವೀರೇಶ್ ಥಿಯೇಟ್ರ್ ಮುಂದೆ ಫುಲ್ ಕಾರ್ಗಳು, ಬೈಕ್ಗಳೆಲ್ಲ ಜಾಮ್ ಪ್ಯಾಕ್ ಆಗಿ ಹೌಸ್ಫುಲ್ ಆಗಿತ್ತು. ಒಂದು 2 ಮಿನಿಟ್ಸ್ ಅಲ್ಲೇ ನಿಲ್ಲಿಸಿದೆ ನಾನು, ನಿಲ್ಸು ನಿಲ್ಸು ಅಂತ. ಆ ಸಂತೋಷನ ಕಣ್ ತುಂಬ್ಕೊಬೇಕು ಅಂತ ಹೇಳಿ. ಸೊ ನನ್ನ ಗೆಳೆಯನ ಸಿನಿಮಾ ತುಂಬ ಒಳ್ಳೆ ವಿಮರ್ಶೆ ಬಂದಿದೆ, ತುಂಬ ಒಳ್ಳೆ ಸಕ್ಸಸ್ಫುಲ್ ಆಗಿದೆ. ಇವತ್ತು ಬೆಳಗ್ಗೆ ನನ್ನ ಬರ್ಡೇ ಆ್ಯಕ್ಚುಲಿ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಆಯಿತು. ಕಾರಣ ಏನಂದರೆ ಒಂದು 100-150 ಜನ ನಂಗೆ ತುಂಬ ಬೇಕಾದಂಥ ಅಭಿಮಾನಿಗಳು ಬರಲಿಲ್ಲ. ಈ ನನ್ನ ಮಕ್ಳು ಯಾಕೆ ಬರಲಿಲ್ಲ, ಕೈ ಕೊಟ್ಬಿಟ್ರು ಅನ್ನೋ ಚಿಂತೆಯಲ್ಲಿರ್ಬೇಕಾದ್ರೆ ಆಮೇಲೆ ಬಂದರು. ಯಾಕ್ರೋ ಅಂದರೆ, ಇಲ್ಲ ಅಣ್ಣ ಅಜಯ್ ಸರ್ದು ಪಿಕ್ಚರ್ ರಿಲೀಸ್ ಆಗಿತ್ತು, ಹೋಗಿ ನೋಡ್ಕೊಂಬಂದ್ವಿ, ಲೇಟ್ ಆಗೋಯ್ತು. ತುಂಬಾ ಅದ್ಭುತವಾಗಿ ಮಾಡಿದಾರೆ ನನ್ನ ಸಿನಿಮಾ, ಫುಲ್ ಹೌಸ್ಫುಲ್ ಅಂತ ಹೇಳಿದ್ರು. ಪರವಾಗಿಲ್ಲ ಬಿಡ್ರು, ನೀವು ಇನ್ನೂ ಒಂದು ಶೋ ನೋಡ್ಕೊಂಡ್ ಬಂದಿದ್ರು ನನ್ಗೆ ಖುಷಿ ಆಗಿರೋದು ಅಂತ ಹೇಳಿದೆ. ಸೊ ತುಂಬಾ ಒಳ್ಳೆ ವಿಮರ್ಶೆ ಬಂದಿದೆ. ಹಾಗಾಗಿ ಬೆಳಿಗ್ಗೆನೆ ಶಿರಡಿಯಿಂದ ಪಾದುಕೆ ಬಂದಿತ್ತು ಮಲ್ಲೇಶ್ವರಂ ಬಾಬಾ ದೇವಸ್ಥಾನಕ್ಕೆ. ಹೋಗ್ಬಿಟ್ಟು ಒಂದು ಸ್ಪೆಷಲ್ ಅಪ್ಲಿಕೇಶನ್ ಹಾಕಿದ್ದೀನಿ, ನನ್ನ ಗೆಳೆಯನ ಸಿನಿಮಾ ಯುದ್ಧಕಾಂಡದಲ್ಲಿ ನನ್ನ ಗೆಳೆಯ
ಅದು ಪೂಜೆ ಮಾಡಿಸಿ ಫೋನ್ ಮಾಡಿನೂ ಹೇಳಿದ್ರು ಪ್ರೇಮ್ ಅವರು.
ದಿಗ್ವಿಜಯ ಸಾಧಿಸ್ಲಿ ಅಂತ ಹೇಳಿ. ಸೊ ಬಾಬಾ ಯಾವತ್ತೂ ನಮ್ಮ ಅಪ್ಲಿಕೇಶನ್ನ ತಿರಸ್ಕರಿಸಿಲ್ಲ. ಸೊ ಇವತ್ತು ಸಕ್ಸಸ್ಫುಲ್ ಮಾಡೋದ್ರ ಮುಖಾಂತರ ಉತ್ತರವನ್ನ ಕೊಟ್ಟಿದ್ದಾರೆ. ತುಂಬಾ ದೊಡ್ಡ ದಿಗ್ವಿಜಯ ಸಿಗ್ಲಿ ನಿನಗೆ ಇಂಡಸ್ಟ್ರಿನಲ್ಲಿ, ಲೆಜೆಂಡ್ರಿ ಸೂಪರ್ ಸ್ಟಾರ್ ಆಗಿ ಬೆಳಿ ಅಂತ ಆಶಿಸ್ತೇನೆ.
ಸೇಮ್ ಟು ಸೇಮ್, ನಾನು ಎಷ್ಟು ದೊಡ್ಡ ಸೂಪರ್ ಸ್ಟಾರ್ ಆಗ್ತೀನೋ ಅದಕ್ಕಿಂತ ಒಂದು ಕೈ ಮೇಲೆ ನೀನಾಗು.
Thank you, thank you, thank you so much. ಯಾಕಂದ್ರೆ ಸಿನಿಮಾನ ತುಂಬಾ ಉಸಿರಾಗಿ ಪ್ರೀತಿಸುವಂತ ಗೆಳೆಯ ಅಜಯ್ ಇವತ್ತು ನಿಮಗೆ ಗೊತ್ತಿರೋ ಹಾಗೆ ಸಾಕಷ್ಟು ಸಾಲ ಮಾಡಿ, ಅಂದ್ರೆ ಖುಷಿಯಾಗುತ್ತೆ ಸಾಲ ಮಾಡೋದೇನೋ ಶೋಕಿಗೇನೋ ಸಾಲ ಮಾಡಿಲ್ಲ ಅವನು, ಸಿನಿಮಾ ಮಾಡೋದಕ್ಕೋಸ್ಕರ ಸಾಲ ಮಾಡಿದಾನೆ. ಅದರಿಂದ ನಾವೆಲ್ಲರೂ ಬದುಕ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಸಾಲ ಮಾಡಿದಾನೆ, ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಹೇಳಿ. Don't worry Ajay, ನೀನ್ ಸಾಲ ಗೀಲ ಎಲ್ಲ ಒಂದೇ ದಿನದಲ್ಲೇ ಮನ್ನಾ ಆಗಿ ಕಂಟೈನರ್ ಅಲ್ಲಿ ನೀನ್ ದುಡ್ಡು ತಗೊಂಡು ಹೋಗುವಷ್ಟು ದೊಡ್ಡ ಮಟ್ಟಿಗೆ ಹಿಟ್ ಆಗ್ಲಿ ಯುದ್ಧಕಾಂಡದಲ್ಲಿ.
ಗೌಡ್ರೆ, ನಿಮಗೆ ಹೇಳ್ತಾ ಇರೋದು.
ಓಕೆ, ಒಳ್ಳೇದಾಗ್ಲಿ. And thank you so much ನನ್ನ ಬರ್ಡೇ ವಿಶ್ ಮಾಡೋದಕ್ಕೆ ಬಂದಿದ್ದಕ್ಕೆ. Thank you, love you, love you. Okay,
ಎಲ್ರಿಗೂ thanks and ಸಾರಿ ಈ ವೇದಿಕೆಯಲ್ಲಿ ನಾನು ಬಂದು ಡಿಸ್ಟರ್ಬ್ ಆಗಿದ್ರೆ.
ಏನು ತೊಂದರೆ ಇಲ್ಲ, ನಿಂದೇ ವೇದಿಕೆ, ನಮ್ಮ ಸಿನಿಮಾ ಕುಟುಂಬ ಅಷ್ಟೇ ಇದಿಲ್ಲ.
Yes, thank you, thank you.
Thank you, thank you.